ಧರ್ಮಸ್ಥಳದ ತನಿಖೆ ನಡೆಸ್ತಾ ಇದ್ದಂಥ ಎಸ್ I T ನ್ಯಾಯಾಲಯಕ್ಕೆ ಸಲ್ಲಿಸಿದ ವರದಿ ದೂರು ಕೊಟ್ಟ ಆರು ಮಂದಿಯನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ ಅನ್ನುವ ಸುದ್ದಿಗಳಿವೆ. ಇದ್ರ ಬಗ್ಗೆ ಮಾತಾಡಿ.
ಸೋಮವಾರ ಆ ವರದಿಯ ಆಧಾರದ ಮೇಲೆ ಕೋರ್ಟ್ ಯಾವ ರೀತಿಯಾದ ತೀರ್ಮಾನಕ್ಕೆ ಬರುತ್ತೆ ಅನ್ನುವಂಥ ಅಂಶವನ್ನು ನಾವು ಪರಿಗಣಿಸಿ ನೋಡಬೇಕಾಗುತ್ತೆ. ಆ ವರದಿ ಸೋರಿಕೆಯಾಗಿ ಇವರೇ ಆರೋಪಿಗಳು ಯಾ ಅನ್ನೋದಾದರೆ, ಹಾಗಾದರೆ ಅವರಲ್ಲಿ ಒಬ್ಬ ಅತ್ಯಾಚಾರಿ ಇರಬೇಕಲ್ವ ಸರ್? ಕೊಂದವರು ಯಾರು ಹಾಗಾದರೆ? ಅವ್ರು ಕೇಳುವ ಪ್ರಶ್ನೆ ಮೂಲಭೂತವಾದ ಪ್ರಶ್ನೆ, ಕೊಂದವರು ಯಾರು ಅನ್ನುವಂಥದ್ದು. ಯಾಕೆಂದರೆ ತಿಮ್ರೋಡಿ ಆಗಿರ್ಬೋದು ಅಥವಾ ಇನ್ನೊಬ್ಬ ಆಗಿರ್ಬೋದು, ಮಗದೊಬ್ಬ ಮಗದೊಬ್ಬ ಆಗಿರ್ಬೋದು, ಅವರೆಲ್ಲರ ಪ್ರಶ್ನೆ ಇರೋದು ಕೊಂದವರು ಯಾರು, ಹಾಗೆ ಅಕ್ರಮ ಭೂ ಒಡೆತನ ಇರೋದು ಯಾರ ಹತ್ರ, ಏನೆಲ್ಲ ಅಂಶಗಳೊಟ್ಟಿಗೆ ಅವರು ವಾದವನ್ನು ಮಂಡಿಸ್ತಿದ್ದಾರೆ ಅಂತ ನೋಡಬೇಕು. ಕುತಂತ್ರದ ಲಾಭದಿಂದ ಏನನ್ನು ಇವರು ಗಳಿಸ್ಲಿಕ್ಕೆ ಸಾಧ್ಯ? ಹಾಗಾದರೆ ಕುತಂತ್ರದ ಲಾಭವನ್ನು ಮಾಡಿ ಇವರು ಗಳಿಸಿದ ಲಾಭ ಎಷ್ಟು, ಅದನ್ನು ಮೆನ್ಷನ್ ಮಾಡಿದೆಯಾ ಸರ್ ಸ್ಪಷ್ಟವಾಗಿ? ಕುತಂತ್ರದ ಲಾಭವನ್ನು ಇಂಥ ಹೋರಾಟಗಾರರು ಪಡೆದಿದ್ದಾರೆ, ಕುತಂತ್ರ ಮಾಡಲಿಕ್ಕೆ ಕಾರಣವಾದರೂ ಏನು ಅನ್ನುವಂಥ ಅಂಶಗಳಿದೆಯಾ?
ಅದೇ ಈ ಅಂಶದಲ್ಲಿ ನಾನು ಹೇಳೋದು, ಆರ್ ಎಸ್ ಎಸ್ಸು ಮತ್ತು ಅದರಲ್ಲೇ ಇರುವಂಥ ಒಂದು ಹಿಂದೂ ವಿಂಗ್ ಎರಡರ ಬಗ್ಗೆ ಭಿನ್ನಾಭಿಪ್ರಾಯ ಇದೆ, ಅದಕ್ಕೋಸ್ಕರ ಈ ಷಡ್ಯಂತ್ರವನ್ನು ಮಾಡಿದ್ದಾರೆ ಅನ್ನುವ ಮಾತುಗಳು ಇವೆ.
ಸರ್, ಅದು ದೊಡ್ಡ ವಿಷಯ ಆಗ್ಬೋದು ನನಗೆ. ಒಬ್ಬ ಸಾಮಾನ್ಯ ಸಂಸ್ಥೆಯವನಾಗಿ ಆರ್ ಎಸ್ ಎಸ್ ಬಗ್ಗೆ ಮಾತಾಡುವಂಥದ್ದು, ಹಿಂದೂ ಹಿಂದೂ ಒಳಗಿನ ಭಿನ್ನಾಭಿಪ್ರಾಯ ಇದೆ ಅಂತಂದರೆ ಅದು ನನ್ನ ಅರಿವಿನ ದಾಟಿಕೆಯ ಪ್ರಶ್ನೆ. ನನಗೆ ಕ್ಲಾರಿಟಿ ಇಲ್ಲದೆ ಆ ವಿಚಾರದಲ್ಲಿ ಮಾತಾಡಲಾರೆ ಒಂದು. ಯಾಕೆಂದರೆ ಅದ್ರ ಬಗ್ಗೆ ನನಗೆ ಕ್ಲಾರಿಟಿ ಇಲ್ಲ. ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಅಥವಾ ಹಿಂದೂ ಹಿಂದೂಗಳ ಭಿನ್ನಾಭಿಪ್ರಾಯ ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲದೆ ಇರುವಂಥ ವಿಚಾರ. ಹಿಂದೂ ಹಿಂದೂ ಭಿನ್ನಾಭಿಪ್ರಾಯ ಇದ್ದರೆ ಜೈನ ಸಮುದಾಯದ ಮುಂದೆ ಯಾಕೆ ಹೋಗ್ತಾರೆ ಅನ್ನುವಂಥದ್ದು ಬೇರೆ ಬೇರೆ ಪ್ರಶ್ನೆ. ಅದರಿಂದಾಗಿ ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ ಸರ್. ಯಾಕೆಂದರೆ ಸೌಹಾರ್ದ ಜಗತ್ತಲ್ಲಿ ಬದುಕ್ತಿರುವ ನಾವು ಸೌಹಾರ್ದಯುತವಾಗಿಯೇ ನ್ಯಾಯದ ಕಾರಣಗಳನ್ನಷ್ಟೇ ನಾವು ಹೇಳುವಂಥದ್ದು. ನನಗೆ ಇಲ್ಲಿ ಜೈನ ಬೇಡ, ಕ್ರೈಸ್ತ ಬೇಡ, ಮುಸ್ಲಿಂ ಬೇಡ, ಮತ್ತೊಬ್ಬರು ಬೇಡ. ನನಗೆ ಬೇಕಾಗಿರೋದು ಕೊಂದವರು ಯಾರು. ಈ ಭೂ ವಿಚಾರದಲ್ಲಿ ನಾರಾಯಣ ಸಾಫಲ್ಯ ಅಥವಾ ಅವಳ ತಂಗಿ ಯಮುನಾ ಸಾಫಲ್ಯಳಿಗೆ ಅಂಟಿದ ರಕ್ತದ ಕಲೆ ಯಾರ ಕೈಯಲ್ಲಿದೆ? ಹಾಗಾದರೆ ಕುತಂತ್ರವನ್ನು ಮಾಡಿದಂಥವರ ಹೆಸರಿನಲ್ಲಿ ಈ ಜಾಗಗಳು ಇದೆಯಾ ಅಥವಾ ಒಳ ಉದ್ದೇಶಗಳಾದರೂ ಏನು? ಆ ಎಲ್ಲವೂ ಕೂಡ ಬಹಿರಂಗ ಆಗಬೇಕು ಸರ್. ಆದರೆ ಒಳ ಜಗಳಗಳನ್ನು ಇಟ್ಕೊಂಡು ನಮಗೆ ನ್ಯಾಯ ಸಿಗದೆ ಇರುವಂಥದ್ದು ಮಾಡಿದರೆ ಅದು ಅಕ್ಷಮ್ಯ ಅಲ್ವಾ ಸರ್? ನಮಗೆ ಬೇಕಾಗಿರೋದೇನು? ಸಂಘ ಸಂಸ್ಥೆಗಳಿಗೆ ಒಂದು ಹೃದಯ ಸ್ಪಂದನೆ ಕೆಲಸ ಮಾಡುವಂಥವರಿಗೆ ಬೇಕಾಗಿರೋದು ಆ ಮಗುವಿಗೆ ನ್ಯಾಯ, ಹಾಗೆ ಅಲ್ಲಿ ಸತ್ತವರೆಗೆ ವಾರಸುದಾರರು ಮತ್ತು ಅಕ್ರಮವಾಗಿ ಯಾಕೆ ಊದ್ರು, ಪಂಚಾಯಿತಿ ಮಾಡಿದ ತಪ್ಪುಗಳೇನು ಮತ್ತು ಸರ್ಕಾರ ಮಾಡಿದ ತಪ್ಪುಗಳೇನು, ಹೇಗೆ ಲೆಕ್ಕ ಪರಿಶೋಧನೆಗಳಿಲ್ಲದೆ ಇವತ್ತು ತೀರ್ಮಾನ ಆಗ್ತಾಯಿದೆ, ಹೇಗೆ ಫೈನಾನ್ಷಿಯಲ್ ಇದು ಇವತ್ತು ಕೂಡ ಬಂದಿದೆ ಕೋರ್ಟಿನ ಮುಂದೆ. ಈ ಎಲ್ಲ ಅಂಶಗಳಿಟ್ಕೊಂಡು ಮಾತಾಡ್ಬೋದೇ ಹೊರತು ಆರ್ ಎಸ್ ಎಸ್ಸಿನ ಒಳಜಗಳ ಅದೆಲ್ಲ ನನಗೆ ದೊಡ್ಡ ವಿಷಯ ಸರ್, ನನಗೆ ಗೊತ್ತಿಲ್ಲ ಅದು. ಹಿಂದೂ ಧರ್ಮಗಳ ಒಳಪಂಗಡಗಳ ಘರ್ಷಣೆ ನನಗೆ ಗೊತ್ತಿಲ್ಲ ಅದು. ಜೈನ ಪಂಗ ನನಗೆ ಗೊತ್ತಿಲ್ಲ ಅದು. ನನಗೆ ಗೊತ್ತಿರೋದೊಂದೇ, ಅಲ್ಲೊಂದು ಸೊತ್ತಿದೆ ಮತ್ತು ಒಂದಷ್ಟು ಜನ ಬಂಗ್ಲಾಗುಡ್ಡದಲ್ಲಿ ಸಿಕ್ಕಿದೆ. ಅದೇನು ನಾಯಿ ನರಿಗಳು ಹೋಗ್ಬಿಟ್ಟು ಬಂಗ್ಲಾಗುಡ್ಡದಲ್ಲೇ ಏನು ಎಂಜಾಯ್ ಮಾಡಿಕೊಂಡು ಪಾರ್ಟಿ ಮಾಡಿಕೊಂಡು ಕೂತ್ಕೊಳ್ಳೋಕ್ಕೆ ಅವೇನು ಮಹಾಬಲ್ಲ ವ್ಯಕ್ತಿಗಳ ಸರ್? ಅಥವಾ ಅಗೋಚರ ವ್ಯಕ್ತಿತ್ವ ಇರೋರು ಹೋಗಿ ಅಲ್ಲಿ ಹೆಣ ಬೇಯಿಸ್ಕೊಂಡು ತಿನ್ಕೊಂಡು ಏನು ಎಣ್ಣೆ ಹೊಡಿತಿದ್ರ ಬಂಗ್ಲಾಗುಡ್ಡದಲ್ಲಿ? ಅಷ್ಟೊಂದು ಮೂಳೆ ಸಿಗ್ಬೇಕಾದ್ರೆ ಇವೆಲ್ಲನ ನಾವು ಬೇರೆ ರೀತಿ ಆಲೋಚಿಸಬೇಕು. ಅದೇ ರೀತಿಯಾಗಿ ಚಿಕ್ಕ ಕೆಂಪಮ್ಮನ ಸೃಷ್ಟಿ ಮಾಡಿಬಿಟ್ರು ಅಂತೇಳಿ ವಾಟ್ಸಪ್ಪಲ್ಲಿ ನಡೀತಾ ಇರ್ತದೆ. ಏ ಚಿಕ್ಕಮ್ಮ ಕೆಂಪಮ್ಮನ ಸೃಷ್ಟಿ ಮಾಡಿಬಿಟ್ಟಿದ್ರೆ ಬಂದು ಅರೆಸ್ಟ್ ಮಾಡಿ, ಅವ್ರೇನು ನೋಡಿಲ್ವಾ? ಈಗ ವರದಿ ಕೊಟ್ಟಿರೋದ್ರಲ್ಲಿ ಅದು ಹೇಳಲ್ವೇ? ಅದರಿಂದ ಕೆಂಪಮ್ಮನ ವಿಷಯದಲ್ಲಿಯೂ ಕೂಡ ಬಂದಿರಬೇಕಲ್ವಾ?